ನಮಸ್ತೆ ಸ್ನೇಹಿತರೆ, welcome back to my YouTube channel. ಇವತ್ತು ನಾನು ಶ್ ಮಹಾಶಿವರಾತ್ರಿ ಯಾವತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಥರ ಪೂಜೆ ಮಾಡಬೇಕು, ಉಪವಾಸ ಜಾಗರಣೆ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವತ್ತು ಬಂದಿದೆ ಅಂತ ನೋಡೋದಾದರೆ ಫೆಬ್ರವರಿ ಹದಿನೈದು ಭಾನುವಾರ ಈ ಶಿವ ಮಹಾಶಿವರಾತ್ರಿ ಬಂದಿರೋದು. ಚತುರ್ದಶಿಯಂದು ಮಹಾಶಿವರಾತ್ರಿನ ನಾವು ಆಚರಣೆ ಮಾಡಲಾಗ್ತದೆ. ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಇದು ನಮಗೆ ಲಭಿಸುತ್ತೆ ಈ ಪೂಜೆ ನಮಗೆ. ಅದು ಯಾವತ್ತು ಬಂದಿದೆ ಅಂದರೆ ಭಾನುವಾರ ಐದು ಗಂಟೆಯಿಂದನೇ ನಮಗೆ ಇದು ಶುರುವಾಗುತ್ತೆ. ಮುಗಿಯೋದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹದಿನಾರನೇ ತಾರೀಕು ನಮಗೆ ಮುಕ್ ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಮಹಾಶಿವರಾತ್ರಿ ಆ ಹೆಸರಲ್ಲೇ ರಾತ್ರಿ ಪೂಜೆಯನ್ನು ಮಾಡೋದೇ ಮಹಾಶಿವರಾತ್ರಿ ಅಂತ ಹೇಳ್ತಾರೆ. ಆ ಹೆಸರಲ್ಲೇ ಇದೆ ಮಹಾಶಿವರಾತ್ರಿ ಅಂದರೆ ರಾತ್ರಿನ ಪೂಜೆ ಮಾಡಿದ್ರೆ ಶಿವ ನಮಗೆ ಒಲಿತಾನೆ, ಸಂತೃಪ್ತ ಆಗ್ತಾನೆ ಅಂತ ಹೇಳಲಾಗುತ್ತೆ. ಅದು ನಮಗೆ ಸಂಪೂರ್ಣವಾಗಿ ಬಂದಿರೋದು ಭಾನುವಾರ. ಅವತ್ತಿಂದನೇ ಬೆಳಗ್ಗೆಯಿಂದನೇ ನಾವು ಪೂಜೆಯನ್ನು ಹಿಡಿಬೇಕಾಗುತ್ತೆ. ಉಪವಾಸ ಮಾ ಯಾವ ಥರ ಮಾಡಬೇಕು ಅಂದರೆ ಬೆಳಗ್ಗೆನೇ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಮಗೆ ಮಾಮೂಲಿ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರ ಪೂಜೆ ಮಾಡಿ ಉಪವಾಸವನ್ನು ಹಿಡಿಬೇಕಾಗುತ್ತೆ. ಹಣ್ಣು ಹಂಪಲು ತಿನ್ಬೋದು, ಆದರೆ ಫಲಹಾರಗಳನ್ನು ಬಿಟ್ಟು ಬೇರೆ ಯಾವುದೇ ಅನ್ನ ಚಪಾತಿ ಆ ಥರ ಏನೂ ತೊಗೊಳಕ್ಕೆ ಹೋಗಬಾರ್ದು ಉಪವಾಸ ಮಾಡೋರು ನಾನು ಹೇಳ್ತಾ ಇರೋದು. ಆದರೆ ಆಲ್ಮೋಸ್ಟಲ್ಲಿ ಎಲ್ಲರೂ ಶಿವರಾತ್ರಿ ಉಪವಾಸ ಮಾಡೇ ಮಾಡ್ತಾರೆ. ಜಾಗರಣೆ ಮಾಡೋರು ಸ್ವಲ್ಪ ಕಡಿಮೆ ಇರ್ತಾರೆ, ಅದು ಉಪವಾಸನ ಎಲ್ಲರೂ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆದ ಕಾರಣ ಉಪವಾಸ ಇರೋರು ಬೆಳಗ್ಗೆನೇ ಸಂಕಲ್ಪ ಮಾಡ್ಕೊಳ್ಳಿ, ಮನೇಲಿ ಪೂಜೆ ಮಾಡ್ಕೋಬೇಕಾದ್ರೆ ಮಾಡ್ಕೊಂಬಿಟ್ಟು ರಾತ್ರಿ ಎಲ್ಲ ಉಪವಾಸ ಇದ್ದು ಇನ್ನೊಂದು ದಿನ ನಾವು ಊಟವನ್ನು ಮಾಡಬೇಕಾಗುತ್ತೆ. ಇನ್ನೊಂದು ಅಧ್ಯಾಯದಲ್ಲಿ ಹೇಳೋ ಪ್ರಕಾರ ಶಿವನಿಗೂ ಪಾರ್ವತಿಗೂ ಮದುವೆ ಆದ ದಿನ ಅಂತಲೂ ಹೇಳಲಾಗುತ್ತೆ. ಅವತ್ತು ಶಿವ ಪಾರ್ವತಿ ಧರೆಗಿಳಿದು ಬಂದು ಯಾರ್ಯಾರು ಭಕ್ತರು ಉಪವಾಸ ಇದ್ದು ಪೂಜೆ ಮಾಡ್ತಾರೋ ಅವರಿಗೆ ಸಂಕಲ್ಪ ಮಾಡಿ ಪೂಜೆ ಮಾಡೋರಿಗೆ ದಯಪಾಲಿಸ್ತಾನೆ, ಕರುಣಿಸ್ತಾನೆ ವರವನ್ನು ಅಂತ ಹೇಳಲಾಗುತ್ತೆ. ಉಪವಾಸ ಮಾಡೋರು ಬೆಳಗ್ಗೆನೇ ನೆಲಕರಣೆ ಎಲ್ಲ ಮಾಡಿಬಿಟ್ಟು ಮಾಮೂಲಿ ಯಾವ ಥರ ಪೂಜೆ ಮಾಡ್ತಾರೋ ದೇವರಿಗೆ ಆ ಥರ ಪೂಜೆ ಮಾಡಿಬಿಟ್ಟು ಉಪವಾಸವನ್ನು ಶುರು ಮಾಡಬೇಕಾಗುತ್ತೆ. ನಮಗೆ ತಡೆಯೋಕ್ಕಾಗಲ್ಲ, ತುಂಬ ಹಶ್ವಾಗ್ತಿದೆ ಅಂದರೆ ಹಣ್ಣು ಹಾಲು ಅಷ್ಟೇ ತೊಗೋಬೋದು. ಆಮೇಲೆ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬಂದು ಅವತ್ತಿನ ದಿನ ನೀವು ಉಪವಾಸವನ್ನು ಇರಬೇಕಾಗುತ್ತೆ. ಇನ್ನು ಜಾಗರಣೆ ಅಂತ ಬಂದವರು ತುಂಬ ಜನ ಜಾಗರಣೆ ಇರ್ತಾರೆ. ಅಲ್ಲಿ ನಾಲ್ಕು ಪ್ರಹಾರಗಳು ಬರ್ತವೆ. ಯಾವತ್ತು ಯಾವಾಗ ಅಭಿಷೇಕ ಮಾಡಬೇಕು, ಯಾವಾಗ ಯಾವಾಗ ನಾವು ಶಿವನಿಗೆನ ಪೂಜೆ ಮಾಡಬೇಕು ಅಂತ ನಾ ಇಲ್ಲಿ ಈಗ ನೋಡೋಣ. ನಾಲ್ಕು ಪ್ರಹಾರಗಳು ಬರ್ತವೆ. ಪ್ರಹಾರಗಳು ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಒಂದು ಪ್ರಹಾರ ಬರುತ್ತೆ. ಆ ಸಮಯದಲ್ಲಿ ನಾವು ಶಿವನನ್ನು ಸಾಯಂಕಾಲ ಟೈಮು ಪೂಜೆ ಮಾಡಿ ಅಭಿಷೇಕ, ಎಸ್ಪೆಷಲಿ ಶಿವ ಅಂದರೆ ಅಭಿಷೇಕ ಪ್ರಿಯ. ನಿಮಗೆ ಹಣ್ಣು, ಹಾಲು, ಮೊಸರು, ತುಪ್ಪ, ವಿಭೂತಿ, ಗಂಧ, ಧೂಪ ಇದರಿಂದ ನೀವು ಅಭಿಷೇಕವನ್ನು ಮಾಡ್ಬೋದು. ಈ ಟ ಈ ಸಮಯದಲ್ಲೇ ಮಾಡಿ ನಾವು ಒಂದು ಬೇಕಾದರೆ ಮಾಡ್ಕೋಬೋದು. ಇನ್ನೊಂದು ಪ್ರಹಾರ ಬಂದ್ಬಿಟ್ಟು ಒಂಬತ್ತುವರೆಯಿಂದ ಹನ್ನೆರಡು ಮೂವತ್ತ್ನಾಲ್ಕು ನಿಮಿಷ, ಅಂದರೆ ಫೆಬ್ರವರಿ ಹದಿನಾರಕ್ಕೆ ಬೀಳುತ್ತದು. ಆ ಸಮಯದಲ್ಲಿ ಇನ್ನೊಂದು ಪ್ರಹಾರ, ಎರಡನೇ ಪ್ರಹಾರ ಬರುತ್ತೆ. ಆವಾಗ ನಾವು ಮತ್ತೆ ತಿರ್ಗಾ ಶಿವನಿಗೆ ಅಭಿಷೇಕ ಯಾವ್ದ್ಯಾವ್ದು ಇರುತ್ತೆ, ಹಾಲು ಹಣ್ಣು ಅದರಲ್ಲಿ ಅಭಿಷೇಕ ಮಾಡಿಬಿಟ್ಟು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಮೂರನೇ ಪ್ರಹಾರ ಬಂದ್ಬಿಟ್ಟು ಹನ್ನೆರಡು ಮೂವತ್ತ್ನಾಲ್ಕು ನಿಮಿಷದಿಂದ ಮೂರು ಮೂವತ್ತೆಂಟು ನಿಮಿಷಕ್ಕೆ ಒಂದು ಪ್ರಹಾರ ಸಿಗುತ್ತೆ, ಮೂರನೇ ಪ್ರಹಾರ. ಆವಾಗಲೂ ನಾವು ಶಿವನಿಗೆ ಪೂಜೆಯನ್ನು ಮಾಡ್ಬೋದು. ನಾಲ್ಕನೇ ಪ್ರಹಾರ ಬಂದ್ಬಿಟ್ಟು ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರು ಗಂಟೆ ನಲವತ್ತೆರಡು ನಿಮಿಷ, ಅದು ಫೆಬ್ರವರಿ ಹದಿನಾಲ್ಕನೇ ಹದಿನಾರನೇ ತಾರೀಕಿಗೆ ಬೀಳುತ್ತೆ. ಆ ಕೊನೆಯ ಪ್ರಹಾರ ಮಾಡಿಬಿಟ್ಟು ನಾವು ಉಪವಾಸವನ್ನು ಬಿಡಬೇಕಾಗುತ್ತೆ. ಅದೇ ಅದೇ ಥರ ಕಂಟಿನ್ಯೂ ಆಗಿ ಮತ್ತೆ ಪೂಜೆ ಮಾಡಿ ಅಭಿಷೇಕ ಮಾಡಿ ಶಿವನಿಗೆ ಆವಾಗ ನಾವು ಉಪವಾಸವನ್ನು ಬಿಡಬೇಕಾಗುತ್ತೆ. ಅಷ್ಟೊತ್ತು ನಮ್ಗೆ ಉಪವಾಸ ಇರೋಕ್ಕಾಗಲ್ಲ, ನಮಗೆ ಜಾಗರಣೆ ಮಾಡೋಕ್ಕಾಗಲ್ಲ ಅನ್ನೋರು ಒಂದು ಪ್ರಹಾರ ಬೇಕಾದರೆ ಮಾಡ್ಬೋದು. ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೆ ಮೂವತ್ತು ನಿಮಿಷದ ಒಳಗಿದೆಯಲ್ಲ, ಆ ಪ್ರಹಾರವನ್ನು ಮಾಡಿ ನಾವು ಉಪವಾಸವನ್ನು ಬಿಟ್ಟು, ಅಂದರೆ ಊಟ ಏನು ಮಾಡಬಾರ್ದು, ಹಾಲು ಹಣ್ಣು ತೊಗೋಬೋದು. ಅಲ್ಲಿಂದ ನಾವು ಜಾಗರಣೆ ಮಾಡೋಕ್ಕಾಗಲ್ಲ ಅನ್ನೋರು ಒಂದನೇ ಪ್ರಹಾರದಲ್ಲಿ ನಾವು ದೇವರಿಗೆ ಅಭಿಷೇಕ, ಹಾಲು ಹಣ್ಣು ಇಟ್ಬಿಟ್ಟು ಪೂಜೆಯನ್ನು ಮಾಡಿ ಸಂಕಲ್ಪವನ್ನು ಮಾಡಿ ಈ ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತೆ. ಆದಷ್ಟು ಎಲ್ಲರೂ ಉಪವಾಸ ಮಾಡಿ, ಜಾಗರಣೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಜಾಗರಣೆ ಮಾಡಿ, ಆದರೆ ಉಪವಾಸವನ್ನು ಖಂಡಿತವಾಗಿ ಮಾಡಿ. ಉಪವಾಸ ಮಾಡಿಬಿಟ್ಟು ಅವತ್ತು ದೇವರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟಾರ್ಥಗಳು ಏನೇನಿದೆ ಅದೆಲ್ಲ ಶಿವನ ಮುಂದೆ ಸಂಕಲ್ಪ ಮಾಡಿಬಿಟ್ಟು, ಈ ಜಾಗರಣೆ ಮಾಡ್ತಾಯಿದ್ದೀನಿ, ಉಪವಾಸ ಮಾಡ್ತಾಯಿದ್ದೀನಿ, ನನ್ನ ಈ ಈ ಇಷ್ಟವನ್ನು, ಈ ಬೇಡಿಕೆಯನ್ನು ನೀನು ನೆರವೇರಿಸು ತಂದೆ ಅಂತ ಸಂಕಲ್ಪ ಮಾಡಿಬಿಟ್ಟು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಉಪವಾಸವನ್ನು ಶುರು ಮಾಡಿ. ಆ ಶಿವ ಖಂಡಿತವಾಗಿಯೂ ನಿಮ್ಮ ಉಪವಾಸಕ್ಕೆ ವರ ಕೊಟ್ಟೇ ಕೊಡ್ತಾನೆ. ಎಲ್ಲ ದೇವರುಗಳಿಗಿಂತ ಶಿವ ಬೇಗ ತಪಸ್ಸಿಗಾಗಲಿ, ಜಾಗರಣೆ ಉಪವಾಸಕ್ಕಾಗಲಿ, ಪೂಜೆಗಾಗಲಿ ಒಲಿತಾನೆ ಅಂತ ಹೇಳಲಾಗತ್ತೆ. ಆದ್ದರಿಂದ ನೀವು ಶಿವನಿಗೆ ಸಂಕಲ್ಪ ಮಾಡಿ ಉಪವಾಸವನ್ನು ಮಾಡಿ. ಆದಷ್ಟು ಹಣ್ಣು ಹಾಲು ತಗೊಳ್ಳಿ, ಬಾಕಿ ಏನು ತೊಗೊಳಕ್ಕೆ ಹೋಗಬೇಡಿ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿನೇ ಎದ್ದು ಪೂಜೆ, ಮನೆಯೆಲ್ಲ ನೆಲಕರಣೆ ಮಾಡ್ಕೊ ಮನೆಯಲ್ಲೇ ನೆಲಕರಣೆ ಎಲ್ಲ ಮಾಡ್ಕೊಂಬಿಟ್ಟು ಮನೆಯಲ್ಲೇ ಸಮ ಸರಳವಾಗಿ ನೀವು ಪೂಜೆ ಮಾಡುವಂಥದ್ದು. ಸಾಯಂ ಸಂಜೆ ಆದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅದೇ ಶಿವನ ದರ್ಶನವನ್ನು ಪಡ್ಕೊಂಬನ್ನಿ. ಇದಾಗಿತ್ತು ಇವತ್ತಿನ ಲಾಗ್. ನಿಮಗೇನಾದರೂ ಈ ಲಾಗಲ್ಲಿ ಇನ್ಫಾರ್ಮೇಷನ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please subscribe my channel. ಮತ್ತೆ ಸಿಗ್ತೀನಿ ಮುಂಡಿ ಮುಂದಿನ ವೀಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.